ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ರಾಜ್ಯದಲ್ಲಿ ಈಗಾಗಲೇ ಸಾಕಷ್ಟು ನಾಯಕತ್ವ ಬದಲಾವಣೆ ಸೇರಿದಂತೆ ಸಚಿವ ಸ್ಥಾನದ ಆಕಾಂಕ್ಷಿಗಳು ಜಾಸ್ತಿ ಆಗ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಜೊತೆ ಮಾತನಾಡಲಿಕ್ಕೆ ರಾಮದುರ್ಗದ ಶಾಸಕರಾದಂಥ ಅಶೋಕ್ ಪಟ್ಟಣವರು ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಈಗಾಗಲೇ ನಾಯಕತ್ವ ಬದಲಾವಣೆ ವಿಚಾರ ಸಾಕಷ್ಟು ಸದ್ದು ಮಾಡ್ತಾ ಇರುವಂಥದ್ದು, ಏನು ಹೇಳ್ತೀರಿ ಸರ್?
ನಾಯಕತ್ವ ಬದಲಾವಣೆ ವಿಚಾರ ಏನಿದ್ರು ಹೈಕಮಾಂಡ್ ಬಿಟ್ಟಿದ್ದು, ಶಾಸಕರಿಗೆ ಅವ್ರಿಗೆ ಏನು ಸಂಬಂಧ ಇಲ್ಲ. ಹೈಕಮಾಂಡ್ ಅವ್ರು ಏನು ಡಿಸಿಷನ್ ಅಂದ್ರೆ ಅದೇ ಫೈನಲ್ಲು. ನಮ್ಮ ನಾಯಕರು ಸಿದ್ದರಾಮಯ್ಯ ಹೇಳಿದರೆ, ಡಿ ಕೆ ಶಿವಕುಮಾರ್ ಹೇಳಿದರೆ, ಹೈಕಮಾಂಡ್ ಏನು ಹೇಳ್ತದೋ ನಾವು ಕೇಳ್ತೀವಿ ಅಂತ ಹೇಳಿದರೆ ಅದ್ರ ಬಗ್ಗೆ ನಾವು ಯಾರೇ ಶಾಸಕರಲ್ಲಿ, ನಾನು ಇನ್ಕ್ಲೂಡಿಂಗ್ ಮೈಸೆಲ್ಫ್, ನಾವು we cannot express our personal opinion also. ಅದು ಪೂರ್ತಿ ಹೈಕಮಾಂಡನ್ನು ಬಿಟ್ಟಿದ್ದು.
ಸರ್, ಜೊತೆಗೆ ನಮ್ಮ ರಾಮದುರ್ಗದ ವಿಚಾರಕ್ಕೆ ಬರೋದಾದರೆ ಸರ್, ಆರ್ ಎಸ್ ಪಾಟೀಲ್ ಅವರ ನಂತರ ಯಾರೂ ಕೂಡ ಸಚಿವರಾಗದೇ ಇರುವಂಥದ್ದು, ತಾವು ಕೂಡ ಸಿದ್ದರಾಮಯ್ಯನವರು ಸರ್ ಜೊತೆ ಸಾಕಷ್ಟು ಒಡನಾಟ ಹೊಂದಿರತಕ್ಕಂಥದ್ದು, ಎರಡು ಬಾರಿ ಮುಖ್ಯ ಸಚೇತಕರಾಗಿ ಕಾರ್ಯವನ್ನು ನಿರ್ವಹಿಸಿ ಸಾಕಷ್ಟು ಅನುಭವ ಇದೆ. ಏನು ಹೇಳ್ತಾರೆ ಸರ್ ತಮಗೆ ಸಚಿವ ಸ್ಥಾನದ ವಿಚಾರದಲ್ಲಿ?
ನಮಗೆ ಸಚಿವ ಸ್ಥಾನ ಕೊಡಬೇಕು ಅಂತ ಹೋದ ಸಲ ಡಿಸೈಡ್ ಮಾಡಿದರು. ಆದರೆ ಈ ನಮ್ಮ ಸಿಸ್ಟಮು ಭಾಳ ಹೊಲಸಾಗಿದೆ ಬರ್ತಾ, ಕ್ಯಾಸ್ಟು, ಜಾತಿ, ಅದ್ರಾಗೆ ಉಪಜಾತಿ ಬಂದು ನನಗೆ ಅಡಚಣೆ ಆಯಿತು. ಅದ್ರಾಗ ಏನಾಗಿದೆ, ಅಲ್ಲಿ ನಮ್ಮ ಖರ್ಗೆ ಸಾಹೇಬ್ರವ್ರ ಶಿಷ್ಯ ಶರಣ್ ಪ್ರಕಾಶ್ ಪಾಟೀಲ್, ಅವನು ಬಣಜಿಗ, ಅವನು ಅಲ್ಲಿ ಬಂದ್ಬಿಡ್ತಾನೆ, ಗುಲ್ಬರ್ಗ ಡಿಸ್ಟಿಕ್ ಪ್ರಾತಿನಿಧ್ಯ ಕೊಡಬೇಕು ಅಂತ. ಭೀಮಣ್ಣ ಖಂಡ್ರೆಯವರು ವೀರಶೈವ ಮಹಾಸಭಾದ ಅಧ್ಯಕ್ಷರು, ಅವರು ಅವ್ರು ಬಂದ್ಬಿಡ್ತಾರೆ, ಖಂಡ್ರೆಯವ್ರು ಬಂದ್ಬಿಡ್ತಾರೆ. ಹಾಗಾಗಿ ಎರಡು ಕೊಡ್ತಾರೆ. ಇನ್ನು ಮಿಕ್ಕಿದ್ದು ಇನ್ನೊಬ್ಬ ಮಿನಿಸ್ಟರ್ ರೆಡ್ಡಿ ಲಿಂಗಾಯತು, ಅದೆಲ್ಲ ಸಬ್ ಕ್ಯಾಸ್ಟಾಗಿ ಹಾಗೆ ನನಗೆ ಸ್ವಲ್ಪ ಅನುಕೂಲ ಇದೆ. ನಾನು ಹೇಳಿದ್ದೀನಿ ಸರ್, ನಾವು ಯಾವ ಜಾತಿನೂ ಉಪಜಾತಿ ಹಿಡಿಬೇಡ ಸ್ವಾಮಿ, ನಾನು ಸೆಕ್ಯುಲರ್ ಸೆಕ್ಯುಲರ್ ಕೋಟಾಲ್ ಕೊಡಿ ಅಂತ ಹೇಳಿದ್ದೀನಿ ಸಿದ್ದರಾಮಯ್ಯಗೆ, ಮಾಡ್ತೀನಿ ಅಂತ ಅಂದಿದ್ದಾರೆ, ನೋಡೋಣ.
ಸರ್, ಜೊತೆಗೆ ಡಿ ಸಿ ಸಿ ಬ್ಯಾಂಕ್ ಚುನಾ ಇದು ತಾವು ನಾಮಿನೇಟ್ ಮೆಂಬರ್ ಆದರೆ ರಾಮದುರ್ಗಕ್ಕೆ ಎರಡು ಸ್ಥಾನ ಒಲ್ದಂಗಾಯ್ತು, ಒಂದು ನಾಮಿನೇಟೆಡ್, ಒಂದು ಇಲೆಕ್ಟೆಡು.
ಹೌದು,
ಒಂದು ಕಡೆ ಮಲ್ಲಣ್ಣ ಯಾದವಾಡ ಅವರು ಹೇಳ್ತಾರೆ ಅಶೋಕ್ ಪಟ್ಟಣ ಅವರಿಗೆ ಶಾಸಕ ಇದು ಸಚಿವ ಸ್ಥಾನವನ್ನು ಕೊಡಬೇಕು ಅಂತೇಳಿ, ತಾವು ಮತ್ತೊಂದು ಕಡೆ ಹೇಳ್ತೀರಿ ಇಲ್ಲ ನಾವು ಸ್ವಾಭಿಮಾನಕ್ಕೆ ತಂದಿವಿ ಅಂತೇಳಿ. ಎಲ್ಲೋ ಕಾಂಗ್ರೆಸ್ ಬಿ ಜೆ ಪಿ ಕಾರ್ಯಕರ್ತರ ನಡುವೆ ಇದು ಈ ಹೊಂದಾಣಿಕೆ
ಏನು ಈ ಡಿ ಸಿ ಸಿ ಬ್ಯಾಂಕು ನಮ್ಮ ಮೈನ್ ಕಾಂಗ್ರೆಸ್ಸು ಬಿ ಜೆ ಇದಕ್ಕೆ ಸಂಬಂಧ ಇಲ್ಲ ಇಲ್ಲ. ಅದು D C C bank election purely ರೈತರಿಗೆ ಸಂಬಂಧಪಟ್ಟಿದ್ದು. ಅದಕ್ಕೆ ನಾವಿಬ್ಬರೂ ಸೇರಿಕೊಂಡು ರೈತರಿಗೆ ಏನೇನು ಸಮಸ್ಯೆ ಇದೆ ನಮ್ಮ ತಾಲೂಕಲ್ಲಿ ಎಲ್ಲ ಪರಿಹಾರ ಮಾಡ್ತೀವಿ. ಬೇರೆ ರಾಜಕೀಯಕ್ಕೆ ಬಂದಾಗ ಅವ್ರ ಪಕ್ಷ ಅವರು, ನಮ್ಮ ಪಕ್ಷ ನಾವು.
ಸರ್, ಕೊನೆಯದಾಗಿ ರಾಮದುರ್ಗಕ್ಕೆ ಈ ಬಾರಿ ಸಚಿವ ಸ್ಥಾನ ಒಲಿಬಹುದು?
ನೈಂಟಿ ನೈನ್ ಪರ್ಸೆಂಟ್ ಒಲಿಬೋದು ಅಂತ ನಾನು ಆಸೆ ಪಟ್ಟಿದ್ದೆ, ನೋಡೋಣ.
ಓಕೆ, ಇದು ಶಾಸಕರಾದಂಥ ಅಶೋಕ್ ಪಟ್ಟಣವರ ಮಾತು. ಖಂಡಿತವಾಗ್ಲೂ ಈ ಬಾರಿ ರಾಮದುರ್ಗಕ್ಕೆ ಸಚಿವ ಸ್ಥಾನ ಒಲಿದೇ ಒಲಿಯುತ್ತೆ ಹಾಗೂ ನಾಯಕತ್ವದ ವಿಚಾರವನ್ನು ಹೈಕಮಾಂಡ್ಗೆ ಬಿಟ್ಟಂತಹ ವಿಚಾರ ಅಂತ ಹೇಳಿದ್ರು. ಸರ್, ಇಷ್ಟೊತ್ತು ನಮ್ಮ ಸ್ಟುಡಿಯೋಗೆ ಆಗಮಿಸಿ ನೇರ ಮಾತಾಡೋದಕ್ಕೆ ಧನ್ಯವಾದ.
Thank you, ನಮಸ್ಕಾರ. ನಮಸ್ಕಾರ.
ಧನ್ಯವಾದ.